ಕುಳಾಯಿ ಹೆದ್ದಾರಿಯಿಂದ ಎಂಆರ್ಪಿಎಲ್ ಕಡೆಗೆ ಸಾಗುವ ವಿದ್ಯಾನಗರ ರೈಲ್ವೆ ಮೇಲ್ಸೇತುವೆಯ ಪರಿಸ್ಥಿತಿ ವಾಹನ ಸವಾರರಿಗೆ, ಅದರಲ್ಲೂ ದ್ವಿಚಕ್ರ ವಾಹನ ಸವಾರರಿಗೆ ಪ್ರಾಣ ಕಂಟಕವನ್ನ ತಂದಿಟ್ಟಿದೆ. ಮಹಿಳಾ ಸವಾರರು ಮೇಲ್ಸೇತುವೆಯ ಮೇಲ್ಭಾಗದಲ್ಲಾಗಿರುವ ಹೊಂಡದ ಆಳ ತಿಳಿಯಲಾಗದೆ ಎದ್ದು ಬಿದ್ದು ಹೋಗುವಂತಾಗಿದೆ. ಒಂದು ಬಾರಿ ತೇಪೆ ಹಾಕಲಾಗಿದ್ರೂ ಸುರಿಯುತ್ತಿರುವ ನಿರಂತರ ಮಳೆಗೆ ಹಾಕಿದ ಜಲ್ಲಿ ಕಲ್ಲುಗಳು ಎದ್ದು ಹೋಗಿ ಹೊಂಡ ಗುಂಡಿಗಳಿಂದ ಸೇತುವೆ ಜರ್ಜರಿತವಾಗಿದೆ. ನಿರಂತರವಾಗಿ ಬೃಹತ್ ಟ್ರಕ್ಗಳು, ಟ್ಯಾಂಕರ್ಗಳು ಓಡಾಟ ನಡೆಸುತ್ತಿದ್ದು, ಇದರ ನಡುವೆ ಸಣ್ಣಪುಟ್ಟ ಶಾಲಾ ವಿದ್ಯಾರ್ಥಿಗಳ ವಾಹನಗಳು ಇಲ್ಲಿ ಓಡಾಡುತ್ತವೆ. ಕುಳಾಯಿ ಗಣೇಶಪುರ ರಸ್ತೆ ಸಂಪರ್ಕಿಸುವ ಪ್ರಮುಖ ಕೊಂಡಿ ರಸ್ತೆ ಇದಾಗಿದ್ದು, ಸೂಕ್ತ ನಿರ್ವಹಣೆಯ ಅಗತ್ಯವಿದೆ. ಏಕಮುಖ ರೈಲ್ವೆ ಮೇಲ್ಸೇತುವೆ ಇದಾಗಿದ್ದು, ಇದರ ಮೇಲ್ಭಾಗದಲ್ಲಿ ನೀರು ಹರಿದು ಹೋಗಲು ಸೂಕ್ತ ಚರಂಡಿ ವ್ಯವಸ್ಥೆ ಮಾಡದಿರುವುದು ಸೇತುವೆಯ ಮೇಲಿನ ಡಾಮರು ಎದ್ದು ಹೋಗಿ ಹೊಂಡವಾಗಲು ಕಾರಣವಾಗಿದೆ. ಮಳೆಯ ನೀರು ನಿಂತಿರುವುದರಿಂದ ಸ್ಕೂಟರ್ಗಳ ಸೈಲೆನ್ಸರ್ ಒಳಗೆ ನೀರು ಹೋಗಿ ಹಲವಾರು ಮಂದಿಯ ದ್ವಿಚಕ್ರ ವಾಹನಗಳು ಗ್ಯಾರೇಜ್ ಸೇರುವಂತಾಗಿದೆ. ಮಂಗಳೂರು ಮಹಾನಗರ ಪಾಲಿಕೆ ಇಲ್ಲಿನ ರೈಲ್ವೆ ಮೇಲ್ಸೇತುವೆಗೆ ಕಾಂಕ್ರೀಟೀಕರಣ ಮಾಡಲು ಅನುದಾನ ಬಿಡುಗಡೆ ಮಾಡುವ ಜೊತೆಗೆ ಸುಸಜ್ಜಿತ ರಸ್ತೆಯನ್ನಾಗಿ ಮಾಡಬೇಕಿದೆ.